ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಗುಲಾಬಿ ಗಿಡದಲ್ಲಿ ಹೂವು ಅರಳೋದಕ್ಕೆ ಬಿಡೋದಿಲ್ಲ, ಮೊಗ್ಗೆಲ್ಲನೂ ತಿಂದಾಕ್ಬಿಡ್ತಾ ಇದ್ದಾವೆ ಹುಳಗಳು. ಅದಕ್ಕೆ ನಾನು ಈ ಕಾಫಿ ಪೌಡ್ರನ್ನ ಬಳಸ್ತಾ ಇದ್ದೀನಿ. ನೋಡಿ, ಈ ಕಾಫಿ ಪೌಡ್ರ್ ನಾನು ಒಂದು ಎರಡು ಸ್ಪೂನಷ್ಟು ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ಅದನ್ನು ಒಂದು ಎರಡು ಲೀಟ್ರ್ ನೀರಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ಸ್ಪ್ರೇ ಮಾಡೋದ್ರಿಂದ ಗಿಡದಲ್ಲಿ ಹೂವು ಚೆನ್ನಾಗಿ ಅರಳುತ್ತೆ, ಮತ್ತು ಯಾವುದೇ ರೀತಿ ಕೀಟಗಳೂ ಸಹ ಬರೋದಿಲ್ಲ. ಈ ಕೀಟಗಳಿಗೆ ಕಾಫಿ ಪೌಡ್ರ್ ಸ್ಮೆಲ್ಲು ಅಂದರೆ ಆಗೋದೇ ಇಲ್ಲ. ಹಂಗಾಗಿ ಯಾವುದೇ ಗಿಡದ ಹತ್ರನೂ ಸಹ ಕೀಟಗಳು ಬರೋದಿಲ್ಲ. ನಾನು ಅಲ್ಲಿ ಸ್ಪ್ರೇ ಬಾಟ್ಲಿಗೆ ಫಿಲ್ಟ್ರ್ ಮಾಡ್ಕೊತಾ ಇದ್ರೆ ನೋಡಿ ಇಲ್ಲಿ ಜಾನಿ, ನಾನು ಏನೇ ಕೆಲಸ ಮಾಡಬೇಕಾದ್ರು ಅವನಲ್ಲಿ ಇರಬೇಕು. ಅವನಿಲ್ಲ ಅಂದರೆ ಅಲ್ಲಿ ಕೆಲಸ ಮುಗಿಯೋದೇ ಇಲ್ಲ. ಅದಕ್ಕೆ ಅವ್ನು ಬಂದಲ್ಲಿ ಎಂಟ್ರಿ ಕೊಡಲೇಬೇಕು. ನೋಡಿ ಯಾವ ಥರ ಆಗಿದೆ ನೋಡಿ ಮೊಗ್ಗು. ಅಂದರೆ ಹೂವೆಲ್ಲ ಚೆನ್ನಾಗಿ ಬಿಡ್ತಿದೆ, ಮೊಗ್ಗುನೂ ಸಹ ಗೊಂಚಲು ಗೊಂಚಲೆಲ್ಲ ಬಿಡ್ತಿದ್ದಾವೆ. ಇದು ಒಂದು ಗಿಡದಲ್ಲಿ ಒಂದು ರೆಂಬೆನಲ್ಲೇ ನೋಡಿ ಎಷ್ಟೊಂದು ಮೊಗ್ಗೆಲ್ಲ ಆಗಿದೆ. ಅದರಲ್ಲೂ ಆ ಮೊಗ್ಗು ತುದಿನಲ್ಲಿ ಎಲ್ಲ ಅರಳೋಕ್ಕೆ ಬಿಡ್ತಾನೆ ಇಲ್ಲ, ಎಲ್ಲ ತಿಂದು ತಿಂದು ಹಾಕ್ತಿದೆ. ಮತ್ತು ನನಗೆ ಒಬ್ಬರು ವ್ಯೂವರ್ಸೂ ಸಹ ಕೇಳಿದರು, ನಮ್ಮ ಗುಲಾಬಿ ಗಿಡದಲ್ಲಿ ಮೊಗ್ಗೆಲ್ಲ ಕಪ್ಪಾಗುತ್ತೆ, ಎಲೆನೂ ಕಪ್ಪಾಗುತ್ತೆ, ಏನು ಮಾಡೋದು, ನಾವು ಎಷ್ಟೇ ಕೇರ್ ಮಾಡಿದ್ರು ಅದು ಚೆನ್ನಾಗಿ ಬರ್ತಾ ಇಲ್ಲ ಅಂತಲೂ ಅಂತ ಇದ್ರು. ಹಾಗಾಗಿ ಕಾಫಿ ಪೌಡ್ರನ್ನ ಬಳಸಿ ತುಂಬ ಚೆನ್ನಾಗೇ ಬರುತ್ತೆ. ನೀವು ಕೇಳ್ಬೋದು, ಓ ಕಾಫಿ ಪೌಡ್ರನ್ನ ಬಳಸ್ಬಿಟ್ರೆ ಮೊಗ್ಗೆಲ್ಲನೂ ಅದು ಹುಳದಿಂದ ಕಡಿಮೆ ಆಗುತ್ತಾ ಅಂತಲೂ ಕೇಳ್ಬೋದು. ಹೌದು, ಖಂಡಿತ ಬರೋದಿಲ್ಲ. ಯಾಕೆಂದರೆ ಕಾಫಿ ಪೌಡ್ರ್ ಸ್ಮೆಲ್ಲು ಹುಳಗಳಿಗೆ ಆಗೋದಿಲ್ಲ. ಅದರಲ್ಲೂ ಗಿಡದಲ್ಲಿ ಎಲೆಗಳೂ ಸಹ ತುಂಬ ಚೆನ್ನಾಗಿ ಶೈನಿಂಗು ಬರುತ್ತೆ, ಮತ್ತು ಮೊಗ್ಗುಗಳೂ ಸಹ ಚೆನ್ನಾಗೆ ಹೂವು ಅರಳೋದಕ್ಕೂ ಸಹಾಯ ಮಾಡುತ್ತೆ. ಅದು ಈ ಎಲೆಯೆಲ್ಲ ಮುದ್ರಕೊಂಡಿರುತ್ತೆ ನೋಡಿ, ಅದೆಲ್ಲನೂ ಸಮಸ್ಯೆ ಬ ಪರಿಹಾರ ಆಗುತ್ತೆ. ಈ ಒಂದು ಕಾಫಿ ಪೌಡ್ರಿಂದ ಈ ಎಲೆ ಎಲ್ಲ ಕಪ್ಪಗಾಗಿರುತ್ತೆ, ಮತ್ತು ಮೊಗ್ಗುನೂ ಸಹ ಕಪ್ಪಾಗಿರುತ್ತೆ ನೋಡಿ, ಅಂಥ ಸಮಸ್ಯೆ ಎಲ್ಲ ದೂರ ಆಗುತ್ತೆ. ಹಾಗಾಗಿ ನಾನಿವತ್ತು ಎಲ್ಲ ದ ಗುಲಾಬಿ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಮೊಗ್ಗು ಒಂದು ರೆಂಬೆನಲ್ಲೇ ಎಷ್ಟೊಂದು ಮೊಗ್ಗುಗಳಾಗಿದೆ ನೋಡಿ. ಆ ಮೊಗ್ಗುನ ಈ ಥರ ಕೈಯಲ್ಲಿ ಹಿಡ್ಕೊಂಡು ಸ್ಪ್ರೇ ಮಾಡಬೇಕು. ನಾನಂದರೆ ಅದು ಕೈಯಲ್ಲಿ ಹಿಡ್ಕೊಂಡು ಸ್ಪ್ರೇ ಮಾಡೋಕ್ಕಾಯ್ತಾ ಇಲ್ಲ. ಯಾಕೆ ಅಂತಂದರೆ ನಾನು ಒಂದು ಕೈಲಿ ಫೋನ್ ಇದೆ, ಒಂದು ಕೈನಲ್ಲಿ ಸ್ಪ್ರೇ ಮಾಡ್ತಿರೋ ಕಾರಣ ಮಾಡೋಕ್ಕಾಗ್ತಾ ಇಲ್ಲ. ನೀವು ಸ್ಪ್ರೇ ಮಾಡೋರು ಆ ಮೊಗ್ಗು ಕೈಯಲ್ಲಿ ಹಿಡ್ಕೊಳ್ಳಿ, ಹಿಡ್ಕೊಂಡು ಅದನ್ನು ಸ್ಪ್ರೇ ಮಾಡಿ. ಅವಾಗ ಅದರಲ್ಲಿ ಹುಳಗಳಿತ್ತು ಅಂದ್ರೂ ಸತ್ತೋಗುತ್ತೆ. ನನ್ನ ಗಾರ್ಡನಲ್ಲಿ ಒಂದು ಹದಿನೈದು ಗುಲಾಬಿ ಗಿಡಗಳಿದ್ದಾವೆ, ಎಲ್ಲವೂ ಚೆನ್ನಾಗಿದ್ದಾವೆ. ಅಂದರೆ ಈ ಸತಿ ಅದು ಹುಳ ಕಾಣಿಸೋದೇ ಇಲ್ಲ ಕಣ್ಣಿಗೆ, ಅಷ್ಟು ಅದು ಮೊಗ್ಗು ಮೇಲೆಲ್ಲ ಬಂದು ಕುತ್ಕೊಂಡು ತಿಂದು ಅದು ಅರಳೋದಕ್ಕೇ ಬಿಡ್ತಾ ಇಲ್ಲ. ಹಾಗಾಗಿ ನಾನಿವತ್ತು ಎಲ್ಲ ಗುಲಾಬಿ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ ಕಾಫಿ ಪೌಡ್ರನ್ನ. ಈ ಕಾಫಿ ಪೌಡ್ರು ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಕಾಫಿ ಪೌಡ್ರಿಂದ. ಹಾಗಾಗಿ ನಾನು ಎಲ್ಲ ಗುಲಾಬಿ ಗಿಡಗಳಿಗೂ ಕಾಫಿ ಪೌಡ್ರನ್ನ ಸ್ಪ್ರೇ ಮಾಡ್ತಾ ಇದ್ದೀನಿ. ಕೆಲವೊಂದು ಗಿಡದಲ್ಲಿ ಚಿಗುರು ಬರ್ತಾ ಇದೆ, ಕೆಲವೊಂದು ಗಿಡಗಳಲ್ಲಿ ಮೊಗ್ಗು ಆಗಿದೆ. ಕಾಫಿ ಪೌಡ್ರನ್ನ ನಾವು ಸ್ಪ್ರೇ ಮಾಡಿ ಒಂದು ವಾರಕ್ಕೆಲ್ಲ ರಿಸಲ್ಟ್ ಬರುತ್ತೆ. ಎಷ್ಟು ಚೆನ್ನಾಗಿ ಎಲೆಗಳೆಲ್ಲ ಶೈನಿಂಗ್ ಬರುತ್ತೆ ಅಂದರೆ ನಾವೇ ಆಶ್ಚರ್ಯ ಪಡಬೇಕು, ಅಷ್ಟು ಚೆನ್ನಾಗಿ ಶೈನಿಂಗ್ ಎಲ್ಲ ಬರುತ್ತೆ. ಮತ್ತು ಈ ಕಪ್ಪು ಎಲ್ಲ ಆಗಿರುತ್ತೆ ನೋಡಿ ಇದು ಮೊಗ್ಗೆಲ್ಲ, ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಅದು ಹೂವು ಅರಳೋದಕ್ಕೂ ಸಹ ಚೆನ್ನಾಗಿ ಅನುಕೂಲ ಆಗುತ್ತೆ. ಮತ್ತು ಇದು ಎಲೆ ಎಲ್ಲ ಕಪ್ಪಾಗಿರುತ್ತೆ, ಮುದುರು ರೋಗ ಥರ ಬಂದಿರುತ್ತೆ ನೋಡಿ, ಅದಕ್ಕೆಲ್ಲ ಒಳ್ಳೆ ರಾಮಬಾಣ ಅಂತಲೇ ಹೇಳ್ಬೋದು ಈ ಕಾಫಿ ಪೌಡ್ರನ್ನ.
ನಮ್ಮೂರ ಕಡೆ ಮಳೆ ಇಲ್ಲ, ಹಂಗಾಗಿ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ನೀವು ಮಳೆ ನೋಡ್ಕೊಳ್ಳಿ, ನಿಮ್ಮೂರ ಕಡೆ ಮಳೆ ಬರಬೇಕಾದ್ರೆ ಸ್ಪ್ರೇ ಎಲ್ಲ ಮಾಡೋಕೆ ಹೋಗಬೇಡಿ. ಏಕೆಂದರೆ ನಾವು ಇದನ್ನು ಸ್ಪ್ರೇ ಮಾಡಿನೂ ಮಳೆ ಬಂದರೆ ವೇಸ್ಟ್ ಆಗುತ್ತೆ. ಹಂಗಾಗಿ ಮಳೆ ಇಲ್ಲದೆ ಇರೋ ಟೈಮಲ್ಲಿ ನೋಡಿಕೊಂಡು ಸ್ಪ್ರೇ ಮಾಡಿ. ಇದನ್ನು ನೀವು ಮಣ್ಣಿಗೂ ಸೇರಿಸ್ಬೋದು, ಸ್ಪ್ರೇನೂ ಮಾಡ್ಬೋದು. ಈ ಮಣ್ಣಿಗೆ ಸೇರಿಸೋದನ್ನು ನಾನು ವೀಡಿಯೋ ಮಾಡಿದ್ದೀನಿ, ಮತ್ತು ಇವತ್ತು ನಾನು ಸ್ಪ್ರೇನ ಮಾಡ್ತಾಯಿದ್ದೀನಿ. ಅಂದರೆ ನನ್ನ ಗಾರ್ಡನಲ್ಲಿರುವಂತಹ ಎಲ್ಲ ಗುಲಾಬಿ ಗಿಡದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಮೊಗ್ಗು ಚಿಗುರು ಇದೆಲ್ಲ ಬಂದಿದೆ. ಅಂದರೆ ನಾವು ಎಷ್ಟು ಕೇರ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಗಿಡಗಳು. ಅದ್ರ ಪಕ್ಕದಲ್ಲೇ ಒಂದು ಡೇರೆ ಹೂವಿನ ಗಿಡ ಇದೆ ನೋಡಿ, ಅದರಲ್ಲೂ ಮೊಗ್ಗೆಲ್ಲ ಆಗ್ತಿದೆ. ಹಂಗೆ ಅದನ್ನು ಗುಲಾಬಿ ಗಿಡಕ್ಕೂ ಸ್ಪ್ರೇ ಮಾಡ್ತಿದ್ನಲ್ಲ ಅಂದ್ಬಿಟ್ಟು ನಾನು ಅದಕ್ಕೂ ಸ್ವಲ್ಪ ಸ್ಪ್ರೇ ಮಾಡಿದ್ದೀನಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಮೊಗ್ಗು ಆ ತುದಿನಲ್ಲಿ ಯಾವ ಥರ ಎಲ್ಲ ತಿಂದಾಕ್ಬಿಟ್ಟಿದೆ ಅಂತ. ಇದು ಪನ್ನೀರ್ ರೋಸು, ಇದರಲ್ಲೂ ಅಷ್ಟೇ ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ. ಡೈಲಿ ಎರಡೆರಡು ಹೂವಂತೂ ಸಿಗ್ತಾನೆ ಇರುತ್ತೆ ಇದರಲ್ಲಿ. ಆವಾಗಲೇ ತೋರಿಸಿದ್ದು ನಾನು ಹೈಬ್ರಿಡ್ ಗುಲಾಬಿಗಳು ಅವೆಲ್ಲನೂ. ಕನಕಪುರದಿಂದ ಪದ್ಮ ಅನ್ನೋರು ವ್ಯೂವರ್ಸ್ ಬಂದಿದ್ರಲ್ಲ, ಅವರು ಸಹ ಅದೇ ಕಂಪ್ಲೇಂಟ್ ಹೇಳ್ತಿದ್ದು, ಮೇಡಮ್ ನಮ್ಮ ಗಾರ್ಡನಲ್ಲಿ ಗುಲಾಬಿ ಗಿಡ ನಾವು ಎಷ್ಟು ಕೇರ್ ಮಾಡಿದ್ರೂ ಚೆನ್ನಾಗಿ ಬರೋದೇ ಇಲ್ಲ, ಮತ್ತು ಎಲೆಗಳೆಲ್ಲ ಕಪ್ಪಾಗುತ್ತೆ, ಮೊಗ್ಗುನೂ ಸಹ ಕಪ್ಪಾಗುತ್ತೆ, ಅದು ಮೊಗ್ಗು ಅರಳೋದೇ ಇಲ್ಲ ಅಂತಲೂ ಸಹ ಹೇಳ್ತಾ ಇದ್ರು. ಈ ಥರ ಇದು ಕಾಫಿ ಪೌಡ್ರನ್ನ ಸ್ಪ್ರೇ ಮಾಡಿ ಖಂಡಿತ ಅದ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ. ಇನ್ನು ನಾನು ಇದು ದಾಸವಾಳ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಅಂದರೆ ಇದರಲ್ಲೂ ಸಹ ಮಿಲಿಬಗ್ಸ್ ಇದ್ರೂ ಕಡಿಮೆ ಆಗುತ್ತೆ. ಹಂಗಾಗಿ ಇದರಲ್ಲಿ ಸ್ವಲ್ಪ ಮೊನ್ನೆ ನಾನು ಹೂವು ಹಾರ್ವೆಸ್ಟ್ ಮಾಡಬೇಕಾದ್ರೆ ಅದು ಒಂದು ವೈಟ್ ವೈಟ್ ಬರುತ್ತೆ ನೋಡಿ ಮಿಲಿಬಗ್ಸು, ಅದನ್ನು ಸಹ ಇತ್ತು. ಅದು ವಿಡಿಯೋ ಎಲ್ಲ ಮಿಸ್ ಆಗಿಬಿಟ್ಟಿದೆ. ಹಂಗಾಗಿ ನಾನು ಇವತ್ತು ಅದಕ್ಕೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ನೀವು ಒಂದೇ ಗಿಡ ಅಂತಲ್ಲ, ಯಾವ ಗಿಡಗಳಿಗೆ ಬೇಕಾದ್ರೂ ಸಹ ಸ್ಪ್ರೇ ಮಾಡ್ಬೋದು. ನಾನು ಇವತ್ತು ದಾಸವಾಳ ಗಿಡ ಮತ್ತು ಮಲ್ಲಿ ಇದು ಸಾರಿ ಗುಲಾಬಿ ಗಿಡ ಎರಡು ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಯಾಕೆ ಈ ಕಾಫಿ ಪೌಡ್ರಲ್ಲಿ ಅಷ್ಟೊಂದು ಪವರ್ ಇದೆ ಅಂದರೆ ಅದರಲ್ಲಿ ಆ ವಾಸನೆ ಕಂಡ್ರೇ ಆಗೋದಿಲ್ಲ ಹುಳಗಳಿಗೆ. ಈ ಕಾಫಿ ಪೌಡ್ರನ್ನ ಸ್ಪ್ರೇ ಮಾಡ್ತು ಅಂದರೆ ಮತ್ತು ಗಿಡಗಳ ಬುಡದಲ್ಲೂ ಹಾಕ್ತು ಅಂದರೆ ಆ ವಾಸನೆಗೆ ಯಾವುದೇ ಒಂದು ಕೀಟಗಳನ್ನು ಸಹ ಗಿಡಗಳ ಹತ್ರ ಸುಳಿಯೋದಿಲ್ಲ. ಅದರಲ್ಲೂ ಈ ಮಳೆಗಾಲದಲ್ಲಂತೂ ಹುಳಗಳು ಜಾಸ್ತಿನೇ ಬರುತ್ತೆ. ಅದಕ್ಕೋಸ್ಕರನೇ ಈ ಕಾಫಿ ಪೌಡ್ರನ್ನ ಸ್ಪ್ರೇ ಮಾಡ್ತು ಅಂದರೆ ಗಿಡಗಳ ಹತ್ರ ಯಾವುದೇ ಒಂದು ಕೀಟಗಳಾಗಲಿ ಯಾವುದೂ ಬರೋದಿಲ್ಲ. ಅದರಲ್ಲೂ ಈ ಮಳೆಗಾಲದಲ್ಲಂತೂ ಕೇಳಂಗೆ ಇಲ್ಲ, ಅಷ್ಟು ಹುಳಗಳ ಕಾಟ ಜಾಸ್ತಿ ಆಗಿರುತ್ತೆ. ಮತ್ತು ಈ ಜೇಡರ್ ಬಲೆ ಎಲ್ಲ ಕಟ್ಟುತ್ತೆ ನೋಡಿ, ಅದನ್ನು ಸಹ ಬರೋದಿಲ್ಲ. ಹಾಗಾಗಿ ಈ ಕಾಫಿ ಪೌಡ್ರನ್ನ ಸ್ಪ್ರೇ ಮಾಡಿ ತುಂಬ ಚೆನ್ನಾಗಿ ರಿಸಲ್ಟನ್ನು ಸಹ ಸಿಗುತ್ತೆ. ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ಎರಡು ಮೂರು ಥರ ಕೆಲಸ ಮಾಡುತ್ತೆ ಗಿಡಗಳಿಗೆ. ಯಾವ ರೀತಿ ಎರಡು ಮೂರು ವಿಧಾನದಲ್ಲಿ ಕೆಲಸ ಮಾಡುತ್ತೆ ಅಂತ ನೀವು ಕೇಳ್ಬೋದು. ಒಂದು ಕಪ್ಪು ಎಲೆ ಆಗಿರುತ್ತೆ ನೋಡಿ, ಅದು ಸಮಸ್ಯೆ ಕಡಿಮೆ ಆಗುತ್ತೆ. ಮತ್ತು ಮೊಗ್ಗು ಎಲ್ಲ ಈ ಗುಲಾಬಿ ಗಿಡದಲ್ಲಿ ಕಪ್ಪಾಗಿ ಹೂವು ಹರಳೋದೇ ಇಲ್ಲ ನೋಡಿ, ಆ ಸಮಸ್ಯೆ ಕಡಿಮೆ ಆಗುತ್ತೆ. ಮತ್ತು ಎಲೆಗಳು ಶೈನಿಂಗ್ ಬರುತ್ತೆ, ಮತ್ತು ಹೂವು ಹರಳೋದಕ್ಕೆ ಚೆನ್ನಾಗೆ ಸಹಾಯನೂ ಆಗುತ್ತೆ. ಇಷ್ಟೆಲ್ಲ ಸಮಸ್ಯೆಯಿಂದನೂ ಸಹ ಗಿಡಗಳಿಗೆ ಮುಕ್ತಿ ಸಿಗುತ್ತೆ. ಹಾಗಾಗಿ ನಾನು ಈ ಕಾಫಿ ಪೌಡ್ರನ್ನ ಬಳಸ್ತಾ ಇದ್ದೀನಿ. ನಾನು ಫಸ್ಟಿಗೆ ಒಂದು ಸತಿ ಬಳಸಿದ್ದೆ, ನನಗೆ ರಿಸಲ್ಟ್ ಸಿಕ್ಕಿರೋದ್ರಿಂದ ನಾನು ಇವಾಗ ಇದನ್ನು ವೀಡಿಯೋ ಮಾಡಿ ನಿಮಗೂ ಸಹ ಶೇರ್ ಮಾಡ್ತಾ ಇದ್ದೀನಿ. ಅದು ಕಪ್ಪು ಕಪ್ಪುಗಾಗುತ್ತಲ್ಲ ಎಲೆ ಮತ್ತು ಮೊಗ್ಗು ಎಲ್ಲ ನನ್ನ ಗಾರ್ಡನಲ್ಲಿ ಇರಲಿಲ್ಲ, ಯಾಕೋ ಈ ನಡುವೆ ಮತ್ತೆ ಶುರುವಾಗಿದೆ. ಹಂಗಾಗಿ ನಾನು ಇವತ್ತು ಈ ಕಾಫಿ ಪೌಡ್ರನ್ನ ಸ್ಪ್ರೇ ಮಾಡ್ತಾ ಇದ್ದೀನಿ. ಇಂಥ ಸಮಸ್ಯೆ ಇದ್ದಾಗ ನೀವು ಈ ಕಾಫಿ ಪೌಡ್ರನ್ನ ಸ್ಪ್ರೇ ಮಾಡಿ, ಖಂಡಿತ ರಿಸಲ್ಟ್ ಸಿಗುತ್ತೆ.
ಒಂದೇ ಗಿಡಕ್ಕೆ ಅಂತ ಅಲ್ಲ, ನೀವು ಯಾವ ಗಿಡಕ್ಕೆ ಬೇಕಾದರೂ ಸ್ಪ್ರೇ ಮಾಡ್ಬೋದು ಈ ಕಾಫಿ ಪೌಡ್ರನ್ನ. ಹಂಗಾಗಿ ನಾನು ಈ ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡ ಎರಡು ಗಿಡಕ್ಕೂ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. ಅದರಲ್ಲೂ ಈ ಮಳೆಗಾಲದಲ್ಲಂತೂ ನಾವು ಗಿಡಗಳನ್ನ ಎಷ್ಟು ಕೇರ್ ಮಾಡಿದ್ರೂ ಕಡಿಮೆನೇ. ನನ್ನ ಗಾರ್ಡನಲ್ಲಿರುವಂತಹ ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ ಮತ್ತು ಹೂಗಳನ್ನು ಸಹ ಆಗಿದೆ ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಅಂದರೆ ಗೊಂಚಲು ಗೊಂಚಲು ಹೂವನ್ನು ಸಹ ಬಿಟ್ಟಿದ್ದಾವೆ, ಮೊಗ್ಗು ಆಗಿದ್ದಾವೆ. ಅಂದರೆ ಈ ಹುಳಗಳ ಕಾಟದಿಂದ ಸತ್ ಅದು ಅರಳೋಕೆ ಬಿಡ್ತಾ ಇಲ್ಲ. ಹಂಗಾಗಿ ನಾನು ಇವತ್ತು ಈ ಕಾಫಿ ಪೌಡ್ರನ್ನ ಸ್ಪ್ರೇ ಮಾಡ್ತಾ ಇದ್ದೀನಿ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.